ಭೀಮನ ಮೇಲೆ ಕಳ್ಳತನ ಆರೋಪವನ್ನ ಮಾಡ್ತಾ ಇರೋ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ. ಭೀಮ ಕೊಟ್ಟ ಟಕ್ಕರ್ಗೆ ಹೆದರಿದ್ರ ಧರ್ಮಸ್ಥಳದ ದೊಡ್ಡವರು? ನಮಸ್ಕಾರ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅನ್ನೋ ಗಾದೆ ಧರ್ಮಸ್ಥಳದ ಸರಣಿ ಕೊಲೆ, ಅತ್ಯಾಚಾರ ಪ್ರಕರಣ ಮತ್ತು ಕಳೇಬರ ಹೊರತೆಗೆಯೋ ಪ್ರಕ್ರಿಯೆಗೆ ಸಮಂಜಸವಾಗಿ ಹೊಂದ್ಕೊಳ್ಳುತ್ತೆ. ಈ ಪ್ರಕರಣದಲ್ಲಿ ಹಲವು ದಶಕಗಳಿಂದ ಸತ್ಯವನ್ನ ಮರೆಮಾಚಲಾಗಿದ್ರೂ ಸಾಕ್ಷಿದಾರನ ಹೇಳಿಕೆಯಿಂದ, ಗೋರಿಗಳಿಂದ ಸತ್ಯದ ಅವಶೇಷಗಳು ಬಯಲಿಗೆ ಬರ್ತಾ ಇದೆ. ಇದು ಸತ್ಯಕ್ಕೆ ಎಂದಿಗೂ ಕೂಡ ಸಾವಿಲ್ಲ ಅನ್ನೋದನ್ನ ಸಾಬೀತುಪಡಿಸುತ್ತೆ. ಸದ್ಯ ಧರ್ಮಸ್ಥಳದಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ಎದುರುದಾರರಿಗೆ ನಡುಕವನ್ನ ಹುಟ್ಟಿಸಿದೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಈ ಬಗ್ಗೆ ಸಿಕ್ಕಾಪಟ್ಟೆನೆ ಚರ್ಚೆ ಆಗ್ತಾ ಇದೆ. ಹೌದು, ಭೀಮಾ ಗುರುತು ಮಾಡಿದ ಹದಿಮೂರು ಪಾಯಿಂಟ್ಗಳ ಪೈಕಿ ಮೊದಲ ಐದು ಪಾಯಿಂಟ್ಗಳಲ್ಲಿ ಯಾವುದೇ ಕಳೆಬರ ಸಿಕ್ಕಿರಲಿಲ್ಲ. ಆದ್ರೆ ಜುಲೈ ಮೂವತ್ತೊಂದರಂದು ಎಸ್ಐಟಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಭೀಮಾ ಗುರುತು ಮಾಡಿದ ಆರನೇ ಪಾಯಿಂಟ್ನಲ್ಲಿ ಕಳೆಬರ ಸಿಕ್ಕಿದೆ. ಸೊಂಟದ ಕೆಳಭಾಗ ಸೇರಿದಂತೆ ದೇಹದ ನಾನಾ ಭಾಗಗಳ ಇಪ್ಪತ್ತೈದಕ್ಕೂ ಹೆಚ್ಚು ಮೂಳೆಗಳು ಮತ್ತು ತಲೆಬುರುಡೆಯ ಕೆಲ ಭಾಗಗಳು ಪತ್ತೆಯಾಗಿದೆ. ಇದೀಗ ಭೀಮ ಗುರುತು ಮಾಡಿದ ಸ್ಥಳದಲ್ಲಿ ಮನುಷ್ಯನ ತಲೆಬುರುಡೆ, ಮೂಳೆಗಳು ಸಿಕ್ಕ ನಂತರ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರಲ್ಲಿ ಕುತೂಹಲ ಕೂಡ ಹೆಚ್ಚಾಗಿದೆ. ಹಾಗೇನೆ ಸಾಕ್ಷಿದಾರನ ಹೇಳಿಕೆಗೆ ಇದೀಗ ಮಹತ್ವ ಕೂಡ ಬಂದಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈ ನಡುವೆ ಭೀಮನ ಮೇಲೆ ಸಾಕ್ಷಿ ರಹಿತ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಹೌದು, ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ ಭೀಮನ ಹೇಳಿಕೆಗೆ ಮಹತ್ವ ಬಂದ ಬೆನ್ನಲ್ಲೇ ಈ ಆರೋಪಗಳು ಮುನ್ನೆಲೆಗೆ ಬಂದಿದೆ. ಈ ಅನಾಮಿಕ ವ್ಯಕ್ತಿ ನಟೋರಿಯಸ್ ಕೆಲಸವನ್ನ ಮಾಡಿ ಕ್ಷೇತ್ರದಿಂದ ಉಚ್ಚಾಟನೆಗೊಂಡಿದ್ದ. ಈ ಬಗ್ಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಕೀಲ ಕೇಶವಗೌಡ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ.
ಹಾಗಾದ್ರೆ ಈತ ಹೇಳುವಂತ ಅನಾಮಿಕ ವ್ಯಕ್ತಿ ಬಂದು ಹೇಳುವಂತಹ ನ- ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂಥದ್ದು ಯಾವುದದು? ಆತ ಹೂತದ್ದು ಹೌದಾ ಅಥವಾ ಪೊಲೀಸರು ಆತನಿಂದ ಈ ತರ ಮಾಡಿಸಿದ್ದಾರೆ ಅನ್ನುವಂಥದ್ದು ಹೇಳ್ತಾನೆ.
ಈಗ ನಿಮಗೆ ಅವನ ಪ್ರಥಮ ಒಂದು ಹೇಳಿಕೆಯನ್ನು ತಾವು ಗಮನಿಸಿರ್ಬೋದು. ಪ್ರೆಸ್ ರಿಲೀಸ್, ಅವರ ವಕೀಲರು ಪ್ರೆಸ್ ರಿಲೀಸ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ನನಗೆ ವಕ್- ಆ, ಅಲ್ಲಿಯ ಪೊಲೀಸರವರ ಪರಿಚಯವಿಲ್ಲ, ಯಾರು ಅಂತ ಗೊತ್ತಿಲ್ಲ, ನಾನು ನನ್ನಷ್ಟಕ್ಕೆ ಅಲ್ಲಿಯ ಡಿಪಾರ್ಟ್ಮೆಂಟ್ನವರು ಹೂಲಿಕ್ಕೆ ಹೇಳ್ತಿದ್ರು ಅಂತ ಹೇಳಿ. ನಾನು ನಿಮಗೆ ಸ್ವಲ್ಪ ದಿನದಲ್ಲಿ ಅಥವಾ ಸಾಧ್ಯ ಆದ್ರೆ ನೀವು ಅದನ್ನು ಬಯಸಿದ್ರೆ ನಾನೊಂದು ಲೆಟರ್ ಕೊಡ್ತೇನೆ. ಯಾರೀಗ ಅನಾಮಿಕ ಅಂತ ಹೇಳ್ತಾರೋ ಆ ವ್ಯಕ್ತಿ ಯಾರು ಅಂತ ಹೇಳುದು ಎಲ್ಲರಿಗೂ ಗೊತ್ತಿದೆ. ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಅವನು ಯಾರು ಅಂತ ಗೊತ್ತಾಗಿದೆ. ಈಗ ಅದರಲ್ಲಿ ಮುಚ್ಚುಮರೆ ಇಲ್ಲ. ಅವನು ಯಾರು, ಎಲ್ಲಿದ್ದ, ಹೇಗೆ ಮಾಡ್ತಿದ್ದ, ಏನ್ ಮಾಡ್ತಿದ್ದ ಅಂತ ಹೇಳೋದು ನಮಗೆಲ್ಲ ಗೊತ್ತಿದೆ. ಅವನು ಕ್ಷೇತ್ರದಿಂದ ಉಚ್ಚಾಟನೆಯಾಗಿ ಯಾಕೆ ಅಂತ ಹೇಳಿದ್ರೆ ಅವನು ಮಾಡಿದ ನೊಟೋರಿಯಸ್ ಕೆಲಸದಲ್ಲಿ ಅಲ್ಲಿ ಆ, ಹೆಣಗಳು ಬಿದ್ದದನ್ನು ಸೀದಾ ಹೋಗಿ ಇವನು ಹೆಕ್ಕುವಂಥದ್ದು, ನೇತ್ರಾವತಿಯಲ್ಲಿ ಹಣ ಹೆಕ್ಕುವಂಥದ್ದು, ಆಮೇಲೆ ಆ ಹೆಣಗಳಲ್ಲಿ ಇದ್ದಂಥ ಚಿನ್ನ ಬಂಗಾರವನ್ನು ಎತ್ತಿಕೊಂಡು ಹೋಗಿ ಮಾರಾಟ ಮಾಡುವಂಥದ್ದು, ಇಂಥದ್ದೆಲ್ಲ ಕೆಲಸ ಮಾಡಿದ ಅದು ಡಿಪಾರ್ಟ್ಮೆಂಟ್ಗೆ ಬಂದಾಗ ಆ, ಅವನನ್ನು ಇಲ್ಲಿ ಇಟ್ಟುಕೊಳ್ಳಬೇಡ ಅಂತ ಹೇಳಿ ಅವನನ್ನು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಅಲ್ಲಿ ಕಳಿಸಿರುವಂಥದ್ದು.
ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿರೋ ಅವರು ಅನಾಮಿಕ ವ್ಯಕ್ತಿ ಯಾರು ಅಂತ ಇಡೀ ಧರ್ಮಸ್ಥಳದವರಿಗೆ ಈಗ ಗೊತ್ತಾಗಿದೆ. ಆತ ನಟೋರಿಯಸ್ ಕೆಲಸವನ್ನ ಮಾಡಿ ಕ್ಷೇತ್ರದಿಂದ ಉಚ್ಚಾಟನೆ ಆಗಿದ್ದ. ಪ್ರತಿದಿನ ಮೂವತ್ತು ಸಾವಿರದಷ್ಟು ಪ್ರವಾಸಿಗರು ಧರ್ಮಸ್ಥಳಕ್ಕೆ ಬರ್ತಾರೆ. ಅನೇಕ ಸಮಸ್ಯೆಗಳಿಂದ ಬಂದು ಜೀವನವನ್ನ ಅಂತ್ಯ ಮಾಡ್ತಾ ಇದ್ರು. ಪ್ರವಾಸಿಗರು ಮೃತಪಟ್ರೆ ಅಂತ್ಯ ಸಂಸ್ಕಾರ ಮಾಡೋದೇ ದೊಡ್ಡ ಸಾಹಸ ಆಗಿತ್ತು. ಅನಾಮಿಕ ವ್ಯಕ್ತಿ ಹೆಣದ ಮೇಲೆ ಇದ್ದ ಚಿನ್ನ ಹಣವನ್ನ ಕದೀತಾ ಇದ್ದ. ಈ ಕಾರಣಕ್ಕೆ ಆತನನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಲಸದಿಂದ ತೆಗೆದುಹಾಕಲಾಗಿತ್ತು. ಈ ಬೆಳವಣಿಗೆ ಹಿಂದೆ ಇರೋ ಷಡ್ಯಂತ್ರ ಯಾರದು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಕ್ಷೇತ್ರದ ಮೇಲೆ ಆರೋಪ ಮಾಡೋರ್ಗೆ ದೇವರು ತಕ್ಕ ಬುದ್ಧಿಯನ್ನ ಕೊಡ್ಲಿ ಅಂತ ಆರೋಪವನ್ನ ಮಾಡಿದ್ರು. ಇನ್ನು ಅನಾಮಿಕ ವ್ಯಕ್ತಿಯ ಹಿಂದೆ ಯಾರಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಈ ವ್ಯಕ್ತಿಯನ್ನ ವಿಚಾರಣೆ ಮಾಡಬೇಕು, ಮಂಪರು ಪರೀಕ್ಷೆಯನ್ನ ನಡೆಸಬೇಕು, ಆತನ ಹಿನ್ನೆಲೆಯಲ್ಲಿರೋರ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಅನಾಮಿಕ ಹೇಳಿದ ಹಾಗೆ ಕೊಲೆ, ಅತ್ಯಾಚಾರ, ಅನ್ಯಾಯ ಪ್ರಕರಣ ಇಲ್ಲಿ ನಡೆದಿಲ್ಲ. ಉತ್ಖನನ ಸಂದರ್ಭ ಒಂದೆರಡು ಮೃತದೇಹ ಸಿಕ್ಕರೂ ಕೂಡ ಅಚ್ಚರಿ ಇಲ್ಲ. ಎಸ್ I T ಮೂಲಕ ಎಲ್ಲಾ ರೀತಿಯ ಸಮಗ್ರ ತನಿಖೆಯಾಗ್ಲಿ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿರೋ ಅವರು, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ರಾಜೀನಾಮೆಯನ್ನು ಕೊಡೋದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ರಾಜೀನಾಮೆಯನ್ನು ಕೊಡೋದಕ್ಕೆ ಅವರು ಮುಖ್ಯಮಂತ್ರಿ ಅಥವಾ ಶಾಸಕರಲ್ಲ, ಅವರು ಈ ಕ್ಷೇತ್ರದ ಧರ್ಮಾಧಿಕಾರಿಗಳು. ವಕೀಲರು ಹತ್ತಾರು ಹೆಣಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ, ಇಂತಹ ಬಣ್ಣದ ಕಾಗೆಗಳನ್ನ ಹಾರಿಸ್ತಾರೆ. ಎಲ್ಲರ ತನಿಖೆ ಆಗ್ಲೇಬೇಕು, ಎಲ್ಲ ಸತ್ಯಗಳು ಹೊರಬರಲೇಬೇಕು ಅಂತ ತಿಳಿಸಿದ್ದಾರೆ. ಸದ್ಯ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನೀಡಿರೋ ಹೇಳಿಕೆ ಇದೀಗ ವೈರಲ್ ಆಗ್ತಾ ಇದೆ. ನೆಟ್ಟಿಗರು ಇವರನ್ನೇ ಡೈರೆಕ್ಟ್ ಆಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಕರಣದ ತನಿಖೆಯನ್ನ ದಿಕ್ಕು ತಪ್ಪಿಸೋದಕ್ಕೆ, ಸಾಕ್ಷಿದಾರನ ವಿರುದ್ಧ ಅಲೆಯನ್ನ ಸೃಷ್ಟಿ ಮಾಡೋದಕ್ಕೆ, ಹಾಗೇನೆ ಆತನ ಮೇಲೆ ಇರೋ ನಂಬಿಕೆ ಕುಸಿಯುವಂತೆ ಮಾಡೋದಕ್ಕೆ ಈ ರೀತಿ ಬೇಕಾಬಿಟ್ಟಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭೀಮನ ಮೇಲೆ ಇಷ್ಟು ದಿನ ಆರೋಪ ಮಾಡದೆ ಈಗ ಈತನ ಮೇಲೆ ಆರೋಪ ಮಾಡಿರೋದಕ್ಕೆ ಕಾರಣ ಏನು? ಅದು ಕೂಡ ಅವಶೇಷಗಳು ಸಿಕ್ಕ ಬಳಿಕ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಈ ರೀತಿ ಹೇಳಿಕೆ ನೀಡಿರೋದ್ರ ಹಿಂದಿನ ಮರ್ಮ ಏನು? ಇನ್ನು ಭೀಮ ಯಾವ ಹೆಣದ ಮೇಲಿನ ಚಿನ್ನವನ್ನ ಕದ್ದಿದ್ದ? ಭೀಮ ಹೂತು ಹಾಕಿರೋ ಹೆಣಗಳ ಬಗ್ಗೆ ಇವರಿಗೆ ಮಾಹಿತಿ ಇದ್ದಿದ್ದೇ ಆದ್ರೆ ಯಾಕೆ ಇಷ್ಟು ದಿನ ಸುಮ್ಮನೆ ಇದ್ರು? ಅಷ್ಟೇ ಅಲ್ಲ, ಈ ಹೆಣಗಳನ್ನ ಹೂತು ಹಾಕಿರೋದು ಲೀಗಲ್ ಆಗಿದ್ರೆ ಮರಣೋತ್ತರ ಪರೀಕ್ಷೆ ನಡೆದೇ ಇರುತ್ತೆ ಅಲ್ವಾ? ಮರಣೋತ್ತರ ಪರೀಕ್ಷೆಯನ್ನ ನಡೆಸುವಾಗ ದೇಹದ ಮೇಲೆ ಯಾವುದೇ ಆಭರಣವನ್ನ ಬಿಡೋದಿಲ್ಲ. ಹೀಗಿದ್ದಾಗ ಇವರಿಗೆ ಮೃತದೇಹ ಹಸ್ತಾಂತರ ಆದ ಬಳಿಕ ಭೀಮ ಹೆಣವನ್ನ ಹೂಳೋದಕ್ಕೆ ಸಾಧ್ಯ. ಹಾಗಿದ್ದಾಗ ಭೀಮ ಹೇಗೆ ಚಿನ್ನವನ್ನ ಕದಿಯೋದಕ್ಕೆ ಸಾಧ್ಯ? ಹಾಗೇನೆ ಭೀಮನ ಮೇಲೆ ಎಷ್ಟು ಕಳ್ಳತನ ಆರೋಪ ಇದೆ. ಹೆಣದ ಮೇಲಿದ್ದ ಚಿನ್ನವನ್ನ ಪೊಲೀಸರು ಯಾಕೆ ವಶಪಡಿಸ್ಕೊಳ್ಳಿಲ್ಲ? ಹೆಣದ ಮೇಲಿನ ಚಿನ್ನವನ್ನ ಭೀಮ ಕಳ್ಳತನ ಮಾಡಿದ್ದೇ ಆಗಿದ್ರೆ ಪೊಲೀಸರು ಅವನನ್ನ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ? ಹಾಗೇನೆ ಭೀಮ ಹೆಣ ಹೂಳೋವಾಗ ಚಿನ್ನ ಕದ್ದಿರೋದು ಇವ್ರಿಗೆ ಹೇಗ್ ಗೊತ್ತಾಯ್ತು? ದೂರುದಾರ ಹೆಣದ ಮೇಲೆ ಹಣ ಚಿನ್ನನ ಕದೀತಾ ಇದ್ದ ಅಂದ್ಮೇಲೆ ಹೆಣಗಳನ್ನ ಹೊತ್ತಿದ್ದು ನಿಜಾನೇ ಅಲ್ವಾ? ಈ ಬಗ್ಗೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರೇ ಹೇಳ್ಬೇಕು ಅಂತ ನೆಟ್ಟಿಗರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಭೀಮನ ಬಗ್ಗೆ ಯಾವುದೇ ಕಥೆಗಳು ಹುಟ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಅಸ್ಥಿ ಪಂಜರ ಸಿಕ್ಕ ನಂತರ ಈ ಕಥೆಗಳು ಹುಟ್ಕೊಂಡಿರೋದಕ್ಕೆ ಕಾರಣ ಏನು? ಇನ್ನೊಂದು ವಿಚಾರ ಏನಂದ್ರೆ, ಈಗ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನೀಡ್ತಾ ಇರೋ ಹೇಳಿಕೆನ ನೋಡಿದ್ರೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳು ಬಿದ್ದಿದ್ದು ನಿಜಾನಾ? ಅಷ್ಟೇ ಅಲ್ಲ, ಆ ಹೆಣಗಳ ಮೇಲೆ ಹಣ ಚಿನ್ನವನ್ನ ಕದ್ದ ಅಂತ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರೇ ಒಪ್ಪಿಕೊಂಡಿರೋದ್ರಿಂದ ಅವರ ವಿರುದ್ಧನೇ ಎಸ್ ಐ ಟಿ ತನಿಖೆಯನ್ನ ನಡೆಸಿದ್ರೆ ರೋಚಕ ಸತ್ಯಾಂಶ ಹೊರಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೆಟ್ಟಿಗರು. ಇನ್ನು ಸತ್ಯ ಬಯಲಿಗೆ ಬರ್ಲಿ ಅಂತ ಆಶಿಸೋದನ್ನ ಬಿಟ್ಟು ವಿತಂಡವಾದವನ್ನ ಕಿರಿಕೀರ್ತಿ ಮಾಡ್ತಾ ಇದ್ದಾರೆ. ಹೌದು, ಆ ವ್ಯಕ್ತಿ ಹೊರತೆಗೆಯೋ ಬಾಡಿಗಳು ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಹೂಳಿಸಿರೋ ಬಾಡಿಗಳು ಮತ್ತು ಅವು ಪೊಲೀಸ್ ಠಾಣೆಯಲ್ಲಿ ಯು ಡಿ ಆರ್ ಅಂತ ದಾಖಲಾಗಿರೋ ಶವಗಳು ಅಂತ ವಿತಂಡವಾದವನ್ನ ಮಾಡ್ತಾ ಇದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದ್ರೆ ಸಾಕ್ಷಿದಾರ ಹೇಳೋ ಪ್ರಕಾರ ಆತ ಹೂತಿರೋ ಶವಗಳು ಯು ಡಿ ಆರ್ ಶವಗಳಲ್ಲ, ಪಂಚಾಯಿತಿ ಅಧಿಕೃತವಾಗಿ ಹೂಳಿಸಿರೋ ಶವಗಳು ಕೂಡ ಅಲ್ಲ, ಅವು ಬೇರೆಯದೇ ರೀತಿಯಲ್ಲಿ ಇವನ ಕೈಗೆ ಬಂದು ಹೂಳಲಾದ ಶವಗಳು ಅಂತ ಸಾಕ್ಷಿದಾರ ಹೇಳಿದಾನೆ. ಇದನ್ನ ಅರಿಬೇಕಾಗಿದೆ. ಇನ್ನು ಅಸ್ಥಿ ಪಂಜರ ಸಿಕ್ಕ ಬಳಿಕ ಗ್ರಾಮ ಪಂಚಾಯಿತಿಯ ಹಾಲಿ ಮಾಜಿ ಪದಾಧಿಕಾರಿಗಳ ಜೊತೆ ಈ ಕಿರಿಕ್ ಕೀರ್ತಿ ತರದವರು ಸೇರಿ ಮಾಡ್ತಾ ಇರೋ ಕವರಪ್ ಡ್ರಾಮಾ ಕೆಲವೇ ದಿನಗಳಲ್ಲಿ ಬಯಲಾಗೋದು ಖಚಿತ. ಸತ್ಯಕ್ಕೆ ಗೆಲುವು ಸಿಗೋದು ನಿಶ್ಚಿತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.